ಇಲ್ಲಿ ನೋಡಿ, ಪುಂಡಿ ಸೊಪ್ಪಿಂದು ಪುಳಿಯೋಗರೆ ಮಾಡ್ತಾಯಿದ್ದೀನಿ. ಚಿತ್ರಾನ್ನ, ಪುಳಿಯೋಗರೆ ಏನಾದ್ರು ಅನ್ಬೋದು. ಇದಕ್ಕೋಸ್ಕರ ಈಸಿ, ಫುಲ್ ಈಸಿ ಮಾಡೋದು ತೋರಿಸ್ತೀನಿ ನೋಡಿ. ಒಬ್ಬರಿದ್ರು ಮಾಡ್ಕೊಂಬಿಡ್ಬೋದು. ದೊಡ್ಡ ಸಬ್ಬಕ್ಕಿನ ಎರಡು ಅವರ್ ನೆನೆಸಿಟ್ಕೋಬೇಕು. ತೊಳೆದ್ಬಿಟ್ಟು ಮುಳುಗೋವರೆಗೂ ನೀರು ಹಾಕಿ ನೆನೆಸಿಟ್ಕೋಬೇಕು. ನೆಂದ ಮೇಲೆ ಒಂದು ಅರ್ಧ ಸ್ಪೂನ್ ಎಣ್ಣೆ, ಒಂದು ಚಿಟಿಕೆ ಉಪ್ಪು ಹಾಕ್ಬಿಟ್ಟು ಈ ಥರ ಮಿಕ್ಸ್ ಮಾಡಿ ಹಬೆ ಪಾತ್ರೆಗೆ ಹಾಕ್ಬಿಟ್ಟು ನೀರು ಕಾಯೋಕೆ ಇಟ್ಟಿದ್ದೀನಿ ನಾನು. ನೋಡಿ, ಬಾಣಲಿಯಲ್ಲಿ ಇಡ್ತಾಯಿದ್ದೀನಿ. ಅದರಲ್ಲಿ ಇಟ್ಟು ಮೂರು ನಿಮಿಷ ಫ್ರೈ ಮಾಡಿದ್ರೆ ಸಾಕು. ಇನ್ನು ಜಾಸ್ತಿ ಮಾಡಿದ್ರೂ ಮುದ್ದೆ ಮುದ್ದೆ ಥರ ಆಗಿಬಿಡುತ್ತೆ, ಮೆತ್ಕೊಳ್ಳುತ್ತೆ. ಮೂರು ನಿಮಿಷ ಇಡಿ, ಕರೆಕ್ಟಾಗಿ ಆಗುತ್ತೆ. ಗ್ಲಾಸ್ ಗ್ಲಾಸ್ ಥರ ಆಗಿರುತ್ತೆ. ಬಾಣಲಿ ಇಟ್ಬಿಟ್ಟು ಎಣ್ಣೆ, ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ, ಕಡಲೆ ಬೀಜನೂ ಸ್ವಲ್ಪ ಹಾಕ್ಕೊಳ್ಳಿ, ಅದು ಚೆನ್ನಾಗಿರುತ್ತೆ. ಒಣಮೆಣ್ಸಿನ್ಕಾಯಿ ಒಂದು ಹಾಕ್ಕೊಂಡು ಕರಿಬೇವು ಸ್ವಲ್ಪ, ಅರಿಶಿನ ಸ್ವಲ್ಪ ಹಾಕ್ಬಿಟ್ಟು ಈ ಪುಂಡಿ ಸೊಪ್ಪು ನೋಡಿ, ಹಸಿ ದಿನ ಮೆಣಸಿನ್ಕಾಯಿ ಖಾರಕ್ಕೆ ಬೇಕಾದಷ್ಟು ಪುಂಡಿ ಸೊಪ್ಪು ಹಾಕ್ಬಿಟ್ಟು ಇದರಲ್ಲಿ ಒಂದೆರಡು ನಿಮಿಷ ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಸಾಸಿವೆ ಪುಡಿ, ಜೀರಿಗೆ ಪುಡಿ ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು ಇವಾಗ ನೋಡಿ ಮೂರು ನಿಮಿಷಕ್ಕೆ ಹೆಂಗಾಗಿದೆಯೋ, ಉದುರುದ್ರಾಗ್ಬಿಡುತ್ತೆ ಮಿಕ್ಸ್ ಮಾಡೋಷ್ಟೊತ್ತಿಗೆ. ಇನ್ನು ಜಾಸ್ತಿ ಒಟ್ಟಿಟ್ಟರೆ ಮೂರು ನಾಲ್ಕು ಒಂದಾಗಿರುತ್ತೆ. ಸ್ವಲ್ಪ ಹಂಗೆ ಅಂದ್ಕೊಂಡ್ರೆ ಆವಾಗೂ ಬಂದುಬಿಡುತ್ತೆ, ಆದರೆ ಅನ್ಬೇಕು. ಇವಾಗಾದರೆ ಈಸಿಯಾಗಿ ಬಂದುಬಿಡುತ್ತೆ. ಈ ಥರ ಮಾಡ್ಕೊಂಡು ನೋಡಿ, ರುಚಿ ಅಂತೂ ಅದ್ಭುತವಾಗಿರುತ್ತೆ. ಹುಣಸೆಹಣ್ಣು ಏನೂ ಹಾಕಿಲ್ಲ, ಹುಳಿ ಆಗಿತ್ತು, ಹಂಗೆ ಮಾಡಿದ್ದೀನಿ ನೋಡಿ. ಮಾಡಿ.